ಫ್ರೆಂಡ್ಸ್, ಅವನು ಮತ್ತು ಶ್ರಾವಣಿ ಡೈಲಿ ಅಪ್ಡೇಟ್ಸ್ಗಾಗಿ ಪ್ಲೀಸ್ ನಮ್ಮ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ. ಅವನು ಮತ್ತು ಶ್ರಾವಣಿ ಸಂಚಿಕೆಯಲ್ಲಿ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ಶ್ರಾವಣಿ ಚೀಕುಗೆ ನಾನು ವಿಕ್ಕಿನ ಮದುವೆ ಆಗಲ್ಲ ಅಂದಿದ್ದಕ್ಕೆ ಚೀಕು ಊಟ ಮಾಡ್ತಿರ್ತಾನೆ. ಏನು ಮಾತಾಡ್ತಿದ್ದೀರಾ ನೀವು ಅಂತ ಅಭಿ ಬರ್ತಾನೆ. ಹೌದು ಅಭಿ, ಆದ್ಯ ವಿಕ್ಕಿನ ಮದುವೆ ಆಗೋಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತಾರೆ. ಏನು ಮಾತಾಡ್ತಿದ್ದೀಯಾ ತನ್ವಿ ನೀನು? ಹಾಂ, ಯಾಕೆ ಈ ಥರ ಮಾತಾಡ್ತಿದ್ದೀಯಾ? ತಿಳಿದು ತಿಳಿದು ಮಾತಾಡ್ತಿದ್ದೆ ಯಾಕೆ? ಈಕೆ ಕಾಮಿಡಿನ ಸೀರಿಯಸ್ ಆಗಿ ಮಾಡೋಕ್ಕೆ ಹೋಗಬೇಡ ಅಂತ ಹೇಳಿ ಇಲ್ಲಿ ಆದ್ಯ ಆವಾಜ್ ಮಾಡ್ತಾಳೆ. ಹೇಳು ಆದ್ಯ, ಏನು ನಿಜ ಹೇಳು, ವಿಕ್ಕಿ ಏನಾದರೂ ನಿಂಗೆ ತೊಂದರೆ ಕೊಟ್ಟ? ಯಾಕೆ ಈ ಥರ ಮಾತಾಡ್ತಿದ್ಯಾ? ಏನಿಲ್ಲ ಅಣ್ಣ, ಇವಳು ತಮಾಷೆನ ಸೀರಿಯಸ್ ಮಾಡೋಕ್ಕೆ ಹೊಟ್ಟಿದ್ದಾಳೆ ಅಂತ ಹೇಳ್ತಾರೆ. ಆಗ ಇಲ್ಲಿ ತನ್ವಿ ಮತ್ತೆ ಹೇಳ್ತಾರೆ, ಹೇಳು ಸತ್ಯ ಹೇಳು, ಯಾಕೆ ಹಿಂಗೆ ಮಾಡ್ತಿದ್ಯಾ? ತನ್ವಿ ಸೈಲೆಂಟಾಗಿ ಇದ್ಬಿಡು, ಇಲ್ಲಿಗೆ ಈ ಟಾಪಿಕ್ನ ಮುಗಿಸು ಅಂತ ಇಲ್ಲಿ ತನ್ವಿಗೆ ಆವಾಜ್ ಹಾಕ್ತಾಳೆ ಆದ್ಯ. ಆಗ ಅಭಿ ಕೇಳ್ತಾನೆ, ಏನಾಗ್ತಿದೆ ಇಲ್ಲಿ, ಯಾಕೆ ಈ ಥರ ಮಾತಾಡ್ತಿದ್ದೀರಾ? ಏನು ಪ್ರಾಬ್ಲಮ್ ಇಲ್ಲ, ನಾನು ವಿಕ್ಕಿನ ಮದುವೆನೇ ಆಗ್ತೀನಿ, ಇಲ್ಲ ಅಂತ ಯಾರು ಹೇಳಿದ್ದು? ಹಾಗೆ ಇವಳು ಮಾತಾಡ್ತಿದ್ದಾಳೆ, ಏನೇನೋ ಮಾತಾಡ್ತಿದ್ದಾಳೆ ಅಂತ ಹೇಳ್ತಾರೆ. ಆದರೂ ಇಲ್ಲಿ ಆದ್ಯ ಹಾಗೆ ಹೋಗಿರೋದು ಅವನಿಗೆ ಕನ್ವಿನ್ಸ್ ಆಗಲ್ಲ. ಅದಕ್ಕೆ ಇಲ್ಲಿ ಅಭಿ ತನ್ವಿನ ಕೇಳ್ತಾರೆ, ಏನು ನಡೀತಾ ಇದೆ ಆದ್ಯ, ನಿಜವಾಗ್ಲೂ ವಿಕ್ಕಿನ ಮದುವೆ ಆಗಕ್ಕೆ ಇಷ್ಟ ಇಲ್ವಾ? ನೀನಾದರೂ ಹೇಳು, ಯಾಕೆ ಈ ಥರ ಮಾಡ್ತಾ? ಅವಳು ಕೂಡ ಹೇಳೋದು ಹೋಗ್ತಾಳೆ, ಚಿಕ್ಕು ನಿನಗೆ ಎಲ್ಲ ತಿಳಿಯುತ್ತೆ, ಹಾಗಾಗಿ ಆದ್ಯ ನೀನು ಹಂಗೆ ಅಂದಿದ್ದಕ್ಕೆ ಊಟ ಮಾಡಿದೆ ಅಂದರೆ ನನಗೆ ಯಾಕೋ ಇದೇನೋ ಅನಿಸ್ತಾ ಇದೆ ಅಂತ ಹೇಳ್ತಾರೆ. ಈ ಕಡೆ ಇಲ್ಲಿ ವಿಕ್ಕಿ ಮಾತಾಡ್ತಿರ್ತಾರೆ ಇಲ್ಲಿ ಮನ್ವಿ ಜೊತೆ. ಮನ್ವಿಗೆ ಹೇಳ್ತಿರ್ತಾನೆ, ಇಲ್ಲಿ ಆದ್ಯನ ಮೇಲೆ ಒಂದು ಕಣ್ಣಿಡು, ಅವಳು ಒಂದು ಕ್ಷಣ ಮದುವೆ ಆದರೆ ಅವಳು ರೂಮಲ್ಲಿ ಕೈ ಕಾಲು ಕಟ್ಟಿ ಕೂಡಾಕ್ತೀನಿ ಅವಳನ್ನ, ಆದರೆ ಮದುವೆ ಇನ್ನು 2 ದಿನ ಇದೆ ಅಂತ ಹೇಳ್ತಾರೆ. ಆದರೆ ಸಂಯುಕ್ತ ಆಂಟಿ ನಮ್ಮ ಮಾಮ್ ಇದ್ದಾರಲ್ಲ ನೋಡ್ಕೋತಾರೆ ಅಂತ ಹೇಳ್ತಾರೆ. ಸಂಯುಕ್ತ ಆಂಟಿ ಒಂದು ಇರುವೆನೂ ಕೊಲ್ಲಲ್ಲ, ಅಮ್ಮಯ್ಯನ ಏನು ಮಾಡೋಕ್ಕಾಗತ್ತೆ, ಅಮ್ಮಯ್ಯನ ಮೇಲೆ ಹೇಗೋ ಮಾಡ್ತೀನಿ, ಆದರೆ ನೀ ಆದ್ಯನ ಮೇಲೆ ಕಣ್ಣಿಡು ಅಂತಾರೆ. ಈಕೆ ಸಂಯುಕ್ತ ಫೋನ್ ಮಾಡಿ ಇಲ್ಲಿ ಈಗ ಶ್ರಾವಣಿ ದೊಡ್ಡಮ್ಮಗೆ ಅಮ್ಮಯ್ಯ ಹೊರಟ ಅಂತ ಹೇಳ್ತಾರೆ. ಹ್ಞೂ ಹೊರಟಿದ್ದಾನೆ ಈಗ ಅಂತ ಹೇಳ್ತಾರೆ. ಇದನ್ನು ಕೇಳ್ಕೊಂಡು ಕಾಲ್ ಮಾಡ್ತಾರೆ ಇಲ್ಲಿ ಗರುಡನಿಗೆ. ಗರುಡ ಅವ್ನು ಹೊರಟಿದ್ದಾನೆ ಅಂತ ಅವನು ಫಾಲೋ ಮಾಡು, ಮುಗಿಸ್ಬಿಡು ಅಂತ ಹೇಳ್ತಾರೆ. ಇಲ್ಲಿ ಶ್ರಾವಣಿ ನೀನು ಬಂದೆ ಅಲ್ಲ, ಶ್ರಾವಣಿ ಇಲ್ಲಿ ರೂಮಲ್ಲಿ ಕೂತ್ಕೊಂಡಿರ್ತಾನೆ. ಅಭಿ ಬರ್ತಾನೆ. ಅಭಿ ಬಂದ ತಕ್ಷಣ ಶ್ರಾವಣಿ ಅಂತಾಳೆ, ನೀನು ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು ನೋಡು, ನಂಗೆ ಸೀರೆನೇ ಸೆಲೆಕ್ಟ್ ಮಾಡೋಕ್ಕಾಗ್ತಿಲ್ಲ, ನಾನು ಯಾವ ಸೀರೆನ ಉಡ್ಲಿ ನಾಳೆ ಅರ್ಶಿನ ಶಾಸ್ತ್ರಕ್ಕೆ ಅಂತ ಕೇಳ್ತಿರ್ತಾರೆ. ನೀನು ಯಾವ್ದು ಉಟ್ರು ಚೆನ್ನಾಗಿ ಕಾಣ್ತೀಯ, ಅದ್ರ ಬಿಡು, ನಂಗೇನೋ ನೀನು ಯಾವಾಗಲೂ ಹೇಳ್ತಿದ್ಯಲ್ಲ ಆದ್ಯನ ಬಗ್ಗೆ ಅಂತ, ಆದ್ಯನ ಬಗ್ಗೆನೇ ಚಿಂತೆ ಅಂತ, ಇವಾಗ ನನಗದು ಶುರುವಾಗಿದೆ ಆಲ್ರೆಡಿ. ಇವಾಗ ಚೀಕುಗೆ ಆದ್ಯ ಊಟಕ್ಕೆ ಕೊಡಬೇಕಾದ್ರೆ ಚೀಕು ಊಟ ಮಾಡ್ತಿರ್ಲಿಲ್ಲ. ಆವಾಗ ತನ್ವಿ ಹೇಳಿದ್ಲು, ಊಟ ಮಾಡಬೇಕಂದ್ರೆ ನೀನು ವಿಕ್ಕಿನ ಮದುವೆ ಆಗಲ್ಲ ಅಂತ ಹೇಳು ಅಂತಂದು. ಆಗ ಚೀಕು ಊಟ ಆದ್ಯನ ಮನಸ್ಸನ್ನು ಮಾತ್ರ ಚೀಕು ಅರ್ಥ ಮಾಡ್ಕೊಂಡಿರ್ತಾನೆ ಅನಿಸುತ್ತೆ. ವಿಕ್ಕಿ ಆಗ ವಿಕ್ಕಿನ ಮದುವೆ ಆಗಲ್ಲ ಅಂದರೆ ಚೀಕು ಊಟ ಮಾಡಿದೆ ಚೀಕುಗೆಲ್ಲ ಅರ್ಥ ಆಗುತ್ತೆ, ನನಗೆ ಯಾಕೋ ಆದ್ಯನ ಬಗ್ಗೆನೇ ಆಲೋಚನೆ ಶುರುವಾಗಿದೆ ಅಂತ ಹೇಳ್ತಾರೆ. ಆಗ ಶ್ರಾವಣಿಗೆ ಖುಷಿಯಾಗುತ್ತೆ, ಇವಾಗಾದರೂ ನೀನು ಇವನು ಹೇಗಾದರೂ ಮಾಡಿ ಅದ್ರ ಬಗ್ಗೆನೇ ಮಾತಾಡಿ ಇವನಿಗೆ ಆದ್ಯನ ಬಗ್ಗೆನೇ ತಲೆ ತುಂಬಿಸೋಣ ಅಂತ ಹೇಳ್ತಾರೆ. ಏನು ನಿನಗೆ ಅಂದರೆ ಈಗ ನೀನು ಸಂಯುಕ್ತ ಆಂಟಿ ಇವಾಗಲೇ ಹೇಳ್ಬಿಡೋಣ ಮದುವೆ ಇಷ್ಟ ಇಲ್ಲ ಅಂತ, ಯಾಕಂದರೆ ಪಾಪ ಆದ್ಯನ ಜೀವನನೂ ಇಂಪಾರ್ಟೆಂಟ್ ಅಲ್ಲ, ಚೀಕು ಯಾವಾಗಲೂ ರೈಟ್ ಯೋಚನೆ ಮಾಡಿರ್ತಾನಲ್ವ ಅಂತ ಇಲ್ಲಿ ಹೇಳ್ತಾರೆ. ಆಯಿತು ಸರಿ ಆಲೋಚನೆ ಮಾಡೋಣ ಅಂತ ಇಲ್ಲಿ ಅಭಿ ಶ್ರಾವಣಿಗೆ ಹೇಳ್ತಾರೆ. ಈ ಕಡೆ ಇಲ್ಲಿ ಬೈತಿರ್ತಾರೆ ಆದ್ಯಾಗೆ ತನ್ವಿ ಬಂದ್ಬಿಟ್ಟು, ಏನು ನೀನು ಏನು ಈ ಥರ ಮಾಡಿದೆ, ಹೇಳಬೇಕಿತ್ತು ತಾನೇ ನಿನಗೆ, ಅಭಿ ಮುಂದೆ ಹೇಳೋಕ್ಕೆ ಒಂದು ಒಳ್ಳೆ ಅವಕಾಶ ಸಿಕ್ಕಿತ್ತು, ಅಭಿ ಕೂಡ ಅದು ಚೀಕುನೇ ದಾರಿ ಮಾಡಿಕೊಟ್ಟಿದ್ದ, ಚೀಕು ಮುಂದೆ ಹೇಳುವಾಗ ಎಲ್ಲವೂ ಗೊತ್ತಾಗ್ತಿತ್ತು. ನೀನು ಯಾಕೆ ಈ ಥರ ಮಾಡಿದೆ? ಅಲ್ಲಿ ಅಮ್ಮಯ್ಯನ ಕೊರಗಿಸೋದು, ಇಲ್ಲಿ ನೀನು ಕೊರಗೋದು, ಏನಿದು ಈ ಥರ? ನೀವಿಬ್ಬರು ನಿಮ್ಮ ಲೈಫಿಗೆ ಅನ್ಯಾಯ ಮಾಡ್ಕೋತಿದ್ರೆ ಪ್ರೀತಿ ಅನ್ನೋದನ್ನು ಯಾಕೆ ಮಾಡಬೇಕಿತ್ತು? ಪ್ರೀತಿನ ಮಾಡಬಾರ್ದಾಗಿತ್ತು ಈಗ ಕೊರಗೋದಿದ್ದಿದ್ರೆ ಅಂತ ಹೇಳ್ತಾರೆ. ಜಗತ್ತಿಗೆ ಹೆದರಬಾರ್ದು ಪ್ರೀತಿನ ಮಾಡೋದಾದರೆ ಅಂತ ಹೇಳಿಲ್ವಾ ಅಂತ ಹೇಳ್ತಾರೆ. ಏನು ಕೊರಗೋದು ಗಿರ್ಗೋದು ಅಂತ ಮಾತಾಡ್ತಿದ್ರ ಅಂತ ಮನವಿ ಬರ್ತಾಳೆ. ಏನಿಲ್ಲ, ಆದ್ಯ ಐತಲ್ಲ ಜ್ಯುವೆಲರಿ ತೋರಿಸ್ತೀನಿ ಅಂದಿದ್ಲು, ಅದಕ್ಕೆ ಬಂದಿದ್ದೆ ಅಂತ ಹೇಳ್ತಾರೆ. ಇಲ್ಲಿ ಇವರು ನಾನಿದ್ದರೆ ಬಾಯಿ ಬಿಡೋದಿಲ್ಲ, ಇವರು ಏನೇನು ಮಾತಾಡ್ತಾರೆ ಅದನ್ನೆಲ್ಲ ರೆಕಾರ್ಡಿಂಗ್ ಮಾಡ್ಕೊಂಡು ಅಂತ ಫೋನ್ನ ಇಲ್ಲಿ ರೆಕಾರ್ಡ್ ಮಾಡೋಕ್ಕೆ ಇಟ್ಬಿಟ್ಟು ಇಲ್ಲಿ ಮನ್ವಿ ಹೊರಟ್ಬಿಡ್ತಾಳೆ. ಇಲ್ಲಿ ತನ್ವಿ ಅವಳು ಹೊರಟ್ಲು ಅಂತ ಮತ್ತೆ ಟಾಪಿಕ್ನ ಚೇಂಜ್ ಮಾಡಿ ಮಾತಾಡೋಕ್ಕೆ ಶುರು ಮಾಡ್ತಾರೆ. ನೀನು ಯಾಕೆ ಈ ಥರ ಮಾಡ್ತಾಯಿದ್ದೀಯಾ? ಅಭಿಗೆ ಹೇಳು, ಅಭಿಗೆ ಸತ್ಯ ಹೇಳೋದ್ರಿಂದ ನಿನ್ನ ಜೀವನ ಒಳ್ಳೇದಾಗುತ್ತೆ, ಆಮೇಲೆ ಸ್ಯಾಕ್ರಿಫೈಸ್ ಆಗೋದು, ನೀನು ಸ್ಯಾಕ್ರಿಫೈಸ್ ಆಗೋದು ನಿಲ್ಲುತ್ತೆ, ಯಾಕೆ ಈ ಥರ ಅರ್ಥ ಮಾಡ್ಕೋತಿಲ್ಲ ನೀನು ಅಂತ ಹೇಳ್ತಾರೆ. ಇಲ್ಲಿ ಅಮ್ಮಯ್ಯನ ಕೊಲ್ಸೋಕ್ಕೆ ಪ್ಲ್ಯಾನ್ ಮಾಡಿರ್ತಾರಲ್ಲ, ಅವ್ನ ಹಿಂದೆನೇ ಫಾಲೋ ಮಾಡ್ತಿರ್ತಾರೆ. ಜೋರಾಗಿ ಹೊಡಿ ಗುದ್ದು ಅವನಿಗೆ ಅಂತ ಇಲ್ಲಿ ಪ್ಲ್ಯಾನ್ ನಡೀತಿರುತ್ತೆ. ಈ ಕಡೆ ಮತ್ತೆ ಆ ತನ್ವಿ ಹೇಳ್ತಾಳೆ ಆದ್ಯಗೆ, ನೀನು ಅಭಯ ವಿಕ್ಕಿ ಅಣ್ಣನ ಮುಂದೆ ಹೇಳೋದ್ರಿಂದ ಎಲ್ಲನೂ ಹಗುರಾಗುತ್ತೆ, ವಿಕ್ಕಿಗೆ ಸಪ್ರೇಟಾಗಿ ಹೇಳು, ನಾನು ವಿಕ್ಕಿನ ಮದುವೆ ಆಗಲ್ಲ ಅಂತ ಅಭಿಗೆ ಹೇಳು ಅಂತ ಇಲ್ಲಿ ಹೇಳು ಅಂತ ತನ್ವಿ ಹೇಳ್ತಿರ್ತಾಳೆ. ಆಯಿತು, ನಾನು ಅಣ್ಣನಿಗೆ ಸಪ್ರೇಟಾಗಿ ಹೇಳ್ಬೋದು, ಪ್ರಭಾಕರ್ ಅವ್ರಿಗೆ ತೊಂದರೆ ಆಗೋಲ್ಲ, ಯಾಕಂದರೆ ನಾನು ಅಣ್ಣನ ಮುಂದೆ ಸಪ್ರೇಟಾಗಿ ಹೇಳಿದರೆ ಯಾವುದೋ ರೀತಿ ಪ್ರಾಬ್ಲಮ್ ಆಗೋಲ್ಲ ಅಂತ ಇಲ್ಲಿ ಆದ್ಯ ಅಭಿಗೆ ಹೇಳೋಕ್ಕೆ ನಿರ್ಧಾರ ಮಾಡಿದಾಳೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ಇದೆಲ್ಲ ರೆಕಾರ್ಡಿಂಗ್ ಆಗಿರುತ್ತೆ. ಈ ರೆಕಾರ್ಡಿಂಗ್ ಇಟ್ಕೊಂಡು ವಿಕ್ಕಿ ಮತ್ತೇನು ಪ್ಲ್ಯಾನ್ ಮಾಡ್ತಾನೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ಎಪಿಸೋಡ್ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.